ಆದಿಹಳ್ಳಿ ಗ್ರಾಮಕ್ಕೆ ಕೆಡುಕಾದರೆ ಗುಂಡನ್ನ ಶಬ್ದ ಮಾಡುವ ಶಕ್ತಿದೇವರು ಶ್ರೀ ಬೆಟ್ಟದ ತಿಮ್ಮಪ್ಪ. ಹೌದು, ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಕುಗ್ರಾಮವಾದ ಆದಿಹಳ್ಳಿ ಗ್ರಾಮದ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ತಿಮ್ಮಪ್ಪ ಸ್ವಾಮಿ ಹಾಗೂ ಬೆಟ್ಟದ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಸಂತೆಬೆಚ್ಚೂರು ಹೋಬಳಿಯ ಆದಿಹಳ್ಳಿ ಗ್ರಾಮದ ಬೆಟ್ಟದ ತುದಿಯಲ್ಲಿರುವ ತಿಮ್ಮಪ್ಪ ಹಾಗೂ ಆಂಜನೇಯ ಸ್ವಾಮಿಗೆ ಅಘಲಯ ಗ್ರಾಮದ ಬಜರಂಗಿ ಗೆಳೆಯರ ಬಳಗದ ವತಿಯಿಂದ ಲೋಕ ಕಲ್ಯಾಣಾರ್ಥಕ್ಕಾಗಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಬಳಿಕ ಅರ್ಚಕ ಸಂಪತ್ ಕುಮಾರ್ ಮಾತನಾಡಿ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಹಾಗೂ ಇಲ್ಲಿಯ ದೇವಾಲಯಕ್ಕೆ ಪುರಾತನ ಕಾಲದಿಂದಲೂ ಕೂಡ ದ್ವೀಪ ಹಾಗೂ ಮೇಲುಕೋಟೆ ದೇವಾಲಯದ ದ್ವೀಪ ಕಣಿಗೆ ಕಾಣಿಸುತ್ತಿತ್ತು. ನಾನು ಸಾವಿರದ ಒಂಬೈನೂರ ಅರವತ್ತರಿಂದ ಪೂಜೆ ಸಲ್ಲಿಸುತ್ತಾ ಬಂದಿದ್ದೇನೆ. ದೇವರು ಕೇಳಿದ್ದನ್ನೆಲ್ಲ ಕರುಣಿಸುವ ಶಕ್ತಿ ದೇವಾಲಯ ಇದಾಗಿದೆ. ತಿಮ್ಮಪ್ಪ ಹಾಗೂ ಆಂಜನೇಯ ಸ್ವಾಮಿ ಆದಿಹಳ್ಳಿ ಗ್ರಾಮಕ್ಕೆ ಕೇಡು ಬಂದಾಗ ಗುಂಡಿನ ಶಬ್ದ ಬಂದು ಗ್ರಾಮಕ್ಕೆ ಎಚ್ಚರಿಕೆ ನೀಡುತ್ತಿದ್ದ ಮಹಾನ್ ಶಕ್ತಿ ದೇವರಾಗಿದ್ದಾರೆ. ಫೆಬ್ರವರಿ ಹತ್ತೊಂಬತ್ತರಂದು ಬುಧವಾರ ಲೋಕ ಕಲ್ಯಾಣಾರ್ಥಕ್ಕಾಗಿ ಅಗಲೆಯ ಬಜರಂಗಿ ಗೆಳೆಯರ ಬಳಗದ ವತಿಯಿಂದ ವಿಶೇಷ ಪೂಜೆ, ಹೋಮ, ಹೂವಿನ ಅಲಂಕಾರ, ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಇಲ್ಲಿನ ದೇವಾಲಯಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಕುಡಿಯುವ ನೀರು, ರಸ್ತೆ ಕಲ್ಪಿಸಬೇಕಿದೆ. ರಂಗನಾಥಪುರ ಕ್ರಾಸ್ ಗ್ರಾಮ ಪಂಚಾಯಿತಿಗೆ ಆದಿಹಳ್ಳಿ ಗ್ರಾಮಸ್ಥರು ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಅಗಲೆಯ ಗ್ರಾಮದ ಯುವ ಮುಖಂಡ ಎ ಸಿ ಮಂಜು, ಶ್ರೀನಿವಾಸ್, ದಿನೇಶ್, ಮಂಜುನಾಥ್, ರಾಘವೇಂದ್ರ, ಸಾಗರ್, ಪವನ್, ಸುನಿಲ್, ನವೀನ್, ಯಶವಂತ್, ಪುನೀತ್, ಯಶಸ್ಸು, ಅರುಣ, ಜಯಂತ್, ಪ್ರತಾಪ್, ಅಣ್ಣಯ್ಯ, ಶಿವ, ರುದ್ರೇಶ್, ದೇವರಾಜು, ರಮೇಶ್, ಆದಿಹಳ್ಳಿ ರಾಜೇಗೌಡ, ಎಲ್ I C Moganna ಸೇರಿ ಹಲವರು ಇದ್ದರು.
ಮೂಲಭೂತ ಸೌಕರ್ಯಗಳೇನಿಲ್ಲ. ಇತ್ತೀಚೆಗೆ ಮಾಡಿದ್ರು, ಅದು ಪೈಪೆಲ್ಲ ಹೋಗ್ಬಿಟ್ಟು ಈಗ ವಾಟರ್ ಸಪ್ಲೈ ಇಲ್ಲ. ಬಂದು ಭಕ್ತಾದಿಗಳ ಸಮಸ್ಯೆ ಆಗುತ್ತೆ. ಅದೆಲ್ಲ ಇವು ಮಕ್ಕಳೆಲ್ಲ ಸೇರಿಕೊಂಡು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು. ಭಗವಂತನ ಸೇ ಕರುಣದಿಂದ ಲೋಕ ಕಲ್ಯಾಣ. ತಿಮ್ಮಪ್ಪ ಅಂತ ಕರೀತಾರೆ.
ಈಗ ಇಲ್ಲಿಗೂ ಮೇಲುಕೋಟೆಗೂ ಏನು ಸಂಬಂಧ ಸರ್?
ಅಂದರೆ ಇವರ ಒಂದು ಅಂಶ ಅಲ್ಲಿರೋದು, ಅವರ ಅಂಶ ಇವರ ಅಂಶ, ಇಬ್ಬರು ಇವರವರಿಬ್ಬರು ಒಂದೇ. ಯಾರು ಚಲುವನಾರಾಯಣ ಸ್ವಾಮಿ ಇವರಿಬ್ಬರು ಒಂದೇ. ನರಸಿಂಹಸ್ವಾಮಿ ದೇವಸ್ಥಾನದ ಇಲ್ಲಿಗೆ ಬೆಳಕು ಕಾಣಲಿ ಅಂದ್ಬಿಟ್ಟು ಇದು ಮಾಡೋದು. ಮೊದಲು ಇದಕ್ಕೆ ಬಾಗಿಲು ಇರಲಿಲ್ಲ, ಬಾಗಿಲಿಗೂ ಹಾಕುವಾಗಿರಲಿಲ್ಲ. ಬಾಗಿಲು ಹಾಕಿದ್ರೆ ಬಾಗಿಲೇ ಇರ್ತಿರ್ಲಿಲ್ಲ ಅಂತ ಅನ್ನೋದು ನನಗೆ ವಿಷಯ ಕೇಳಿದ್ರೆ ನಾನು ಗೊತ್ತಿರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಇದೆಲ್ಲ ಗಲೀಜು ಅದು ಇದು ಆಯ್ತದೆ ಅಂದ್ಬಿಟ್ಟು ಈ ಥರ ಬಾಗಿಲು ಮಾಡಿ ಬಾಗಿಲು ಹಾಕ್ಸಿರೋದು ಇವತ್ತು. ಶಿಖರ ದೀಪದ ಬೆಳಕು ಅಲ್ಲಿದ್ದೆಲ್ಲ ಕಾಣುತ್ತೆ, ಇಲ್ಲಿದ್ದೆಲ್ಲ ಕಾಣುತ್ತೆ.
ಆ ಪುರಾತನ ಕಾಲದಲ್ಲಿ ಗುಂಡಾಯ್ತಾ ಇದ್ದೋ ಅಂತ ಹೇಳ್ತಾರಲ್ಲ, ಅದು ಹೇಗೆ ಸರ್?
ಅದು ಹಿಂದೆ ಅಂದರೆ ಈ ಥರ ಆ ಥರ ಬರಲ್ಲ.
ಹ್ಞೂ, ಬನ್ನಿ.
ಹಿಂದೆ ಇದು ಆದಳ್ಳಿಯವರು ಬಿಟ್ಟರೆ ಇನ್ನು ಯಾರ ಜನಾಂಗನೂ ಕೂಡ ಇಲ್ಲಿ ಸೇರಿಸಾಗ್ತಾ ಇರಲಿಲ್ಲ. ಸೊ ಅದಕ್ಕೆ ಆದಳ್ಳಿಗೆ ಯಾವುದೇ ಒಂದು ಪ್ರಕೃತಿ ವಿಕೋಪದಿಂದಾಗಲಿ ದುಶ್ಶಕ್ತಿಗಳ ಸಮಸ್ಯೆಗಳಾಗೋದಾದರೆ ಭಗವಂತ ಗುರ್ತು ಕೊಡ್ತಾ ಇದ್ರು. ಅವಾಗ ಅವಾಗೇನಾಗೋದು ಗುಡ್.